ನಮಸ್ಕಾರ. ನಮ್ಮ ಇಂದಿನ ವಿಷಯ ಕರ್ಕಶ ಸದ್ದು ವೈಜ್ಞಾನಿಕ ನೋಟ. ಎರಡ್ ಸಾವಿರದ ಏಳರಲ್ಲಿ ಸಾಲ್ಫೋರ್ಡ್ ವಿಶ್ವವಿದ್ಯಾಲಯದ ಧ್ವನಿ ಇಂಜಿನಿಯರಿಂಗ್ ಪ್ರಾಧ್ಯಾಪಕನಾಗಿದ್ದಂಥ ಟ್ರೆವರ್ ಕಾಕ್ಸ್ ಮನುಷ್ಯರ ಲೆಕ್ಕದಲ್ಲಿ ಅತ್ಯಂತ ಕರ್ಕಶ ಕೆಟ್ಟ ಶಬ್ದ ಯಾವುದಂತ ತಿಳಿಯೋದಕ್ಕೆ ಮುಂದಾಗ್ತಾರೆ. ಇಂಥ ವಿಚಾರದಲ್ಲಿ ದತ್ತಾಂಶ ಹೆಚ್ಚಿದಷ್ಟು ನಿಖರತೆ ಹೆಚ್ಚುತ್ತೆ. ಆದ್ರಿಂದ ಟ್ರೆವರ್ ಕಾಕ್ಸ್ ಜನ ಜನರ ಅಭಿಪ್ರಾಯನ ಪಡೆಯೋದಕ್ಕೆ ಒಂದು ಜಾಲತಾಣವನ್ನ ನಿರ್ಮಾಣ ಮಾಡ್ತಾರೆ. ಈ ಜಾಲತಾಣದಲ್ಲಿ ಇಪ್ಪತ್ನಾಲ್ಕು ಬಗೆಯ ಕರ್ಕಶ ಸದ್ದುಗಳನ್ನ ಹಾಕ್ತಾರೆ. ಈ ಸದ್ದುಗಳಲ್ಲಿ ಮೂರು ಬಗೆಗಳು ಇರ್ತವೆ. ಅವುಗಳಲ್ಲಿ ಮೊದಲನೆಯದು ಮೊದಲನೆಯ ಗುಂಪಿನಲ್ಲಿ ಗೋಡೆಯ ಮೇಲೆ ಉಗಿರಿನ ಉಗುರಿನಿಂದ ಕೆರೆಯುವಂತಹ, ಕಪ್ಪು ಹಲಗೆಯ ಮೇಲೆ ಸೀಮೆ ಸುಣ್ಣದ ತುದಿಯನ್ನು ಎಳೆಯುವಂತಹ, ಮೊಳೆಯನ್ನ ತಟ್ಟೆಯ ಮೇಲೆ ಗೀಚುವಂತಹ ಕೀಚಲು ಸದ್ದುಗಳಿರ್ತವೆ. ಎರಡನೇ ಗುಂಪಿನಲ್ಲಿ ಮೂಗಿನಿಂದ ಗೊಣ್ಣೆ ತೆಗಿತಕ್ಕಂತಹ, ವಾಂತಿ ಮಾಡ್ತಕ್ಕಂತಹ, ಕ್ಯಾಕರಿಸಿ ಉಗುಳ್ತಕ್ಕಂತಹ, ಅಸಹ್ಯ ಎನಿಸ್ತಕ್ಕಂಥ ಕ್ರಿಯೆಗೆ ಸಂಬಂಧಿಸಿದಂತಹ ಸದ್ದುಗಳು ಇರ್ತವೆ. ಮೂರನೇ ಗುಂಪಿನಲ್ಲಿ ಕಟ್ಟಡ ಕಟ್ಟಬೇಕಾದ್ರೆ ಹಲವು ವಸ್ತುಗಳನ್ನ ಒಲುಗಿನಿಂದ ಕೊರೆಯುವಾಗ ಉಂಟಾಗ್ತಕ್ಕಂಥ ಯಾಂತ್ರಿಕ ಕ್ರಿಯೆಯ ಮೂಲದ ಸದ್ದುಗಳು ಇರ್ತವೆ. ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಈ ತಾಣಕ್ಕೆ ಭೇಟಿ ನೀಡಿರ್ತಾರೆ. ಅವರಲ್ಲಿ ನಾಲ್ಕು ಪಾಯಿಂಟ್ ಎಂಟು ಲಕ್ಷ ಜನ ಒಂದರಿಂದ ಹತ್ತರ ಶ್ರೇಣಿಯಲ್ಲಿ ಯಾವ ದನಿಗಳು ಯಾವ ಸ್ಥಾನದಲ್ಲಿ ಎಷ್ಟು ಕರ್ಕಶವಾಗಿದೆ ಅಂತ ದಾಖಲೆ ಮಾಡಿ ತಿಳಿಸಿರ್ತಾರೆ. ವಾಂತಿ ಸದ್ದು, ಮೈಕ್ರೋಫೋನ್ ಮರುದನಿ, ಮಕ್ಕಳ ಕೀಚಲೋಳು, ಹಳಿಯ ಮೇಲೆ ರೈಲು ಗಾಲಿ ತಿಕ್ತಕ್ಕಂಥ ಶಬ್ದ ಸದ್ದು, ಗ್ರೀಸ್ ಹಾಕದ ಗಾಲಿ ಸದ್ದು, ಅಪಶ್ರುತಿಯ ವಯೋಲಿನ್ ಹೊರಡಿಸ್ತಕ್ಕಂಥ ಸದ್ದು, ತೇಗ್ತಕ್ಕಂಥ ಸದ್ದು, ಜನರ ಜಗಳದ ಸದ್ದು, ಲೌಡ್ ಸ್ಪೀಕರ್ಗಳು ಎರಡನೇ ಹಂತದಲ್ಲಿ ಹೊರಡಿಸ್ತಕ್ಕಂಥ ಸದ್ದು, ಉಣ್ಣುವಾಗ ತಿನ್ನುವಾಗ ಮಾಡ್ತಕ್ಕಂಥ ಲೊಚಗುಡ್ತಕ್ಕಂಥ ಸದ್ದು ಮೊದಲ ಕರ್ಕಶ ಸ್ಥಾನ ಹತ್ತು ಸ್ಥಾನ ಕರ್ಕಶ ಸ್ಥಾನಗಳನ್ನ ಪಡಿತವೆ. ಇವುಗಳನ್ನ ಹಿಂಬಾಲಿಸಿ ಗೋಡೆಯನ್ನು ಕೆರೆಯುವಾಗ ಗಾಜಿನ ಲೋಟದ ಮೇಲೆ ಚಮಚ ತಿಕ್ಕಿದಾಗ ಉಂಟಾಗ್ತಕ್ಕಂಥ ಸದ್ದುಗಳು ಇರ್ತವೆ. ನಂತರ ನಡೆಸಿದಂಥ ಇತರ ಸರ್ವೆಗಳಲ್ಲಿ ಕೂಡ ಬಹುತೇಕ ಇಂತಹ ಸದ್ದುಗಳೇ ಕರ್ಕಶತೆಯ ಸ್ಥಾನವನ್ನ ಗಿಟ್ಟಿಸಿರ್ತವೆ. ಯಾವುದೇ ಸದ್ದು ಇರಲಿ, ಅದು ಯಾಂತ್ರಿಕ ಕಂಪನಗಳಿಂದ ಬಂದಿರ್ತದೆ. ಆದ್ರಿಂದ ಕರ್ಕಶ ಅಂತಕ್ಕಂಥದ್ದು ಮನುಷ್ಯರಿಗೆ ಸೀಮಿತವಾದಂಥ ಒಂದು ಪರಿಕಲ್ಪನೆ ಮಾತ್ರ. ಮನುಷ್ಯ ಕೆಲ ಸದ್ದುಗಳನ್ನ ಏಕೆ ಕರ್ಕಶ ಅಂತ ಗುರುತಿಸ್ತಾನೆ ಅನ್ನೋದಕ್ಕೆ ಜೀವ ವಿಕಸನದ ಕಾರಣಗಳನ್ನ ಗುರುತಿಸಲಾಗೈತೆ. ಕೆಲ ಸದ್ದುಗಳು ಏಕೆ ಹಿತಕರ ಎನಿಸೋದಿಲ್ಲ, ಕರ್ಕಶತೆ ಯಾವುದರ ಲಕ್ಷಣ ಅಂತ ತಿಳಿಯೋದಕ್ಕೆ ನಾವು ಸದ್ದನ್ನ ಹೇಗೆ ಕೇಳಿಸ್ಕೊಳ್ತೀವಿ ಮತ್ತೆ ಜೀವ ವಿಕಸನದ ಕೆಲ ಸದ್ದು ಜೀವ ವಿಕಸನದಲ್ಲಿ ಕೆಲ ಸದ್ದುಗಳು ಏಕೆ ಹಿತ ಅನ್ನುವಂತೆ ಆಗಿದ್ದಾವೆ ಅನ್ನೋದನ್ನ ನಾವು ತಿಳಿಬಹುದು. ವಸ್ತುಗಳು ನಡುಗಬೇಕಾದ್ರೆ ಅಂದ್ರೆ ಕಂಪಿಸಬೇಕಾದ್ರೆ ಸುತ್ತಲಿನ ಮಾಧ್ಯಮಕ್ಕೆ ಅಂದ್ರೆ ಗಾಳಿಗೆ ತಮ್ಮ ಚೈತನ್ಯವನ್ನ ವರ್ಗಾಂತರ ಮಾಡ್ತವೆ. ಇದು ಸದ್ದಾಗಿ ಬದಲಾಗಿ ಗಾಳಿಯಲ್ಲಿ ಸಾಗಿ ನಮ್ಮ ಕಿವಿಯನ್ನು ಹೊಕ್ಕು ಒಳಗಿರ್ತಕ್ಕಂಥ ಕಿವಿ ತಮಟೆಗಳ ಮೇಲೆ ಬೀಳ್ತದೆ. ಆಗ ತಮಟೆ ಮತ್ತು ಅವುಗಳ ಹಿಂದಿರ್ತಕ್ಕಂಥ ಸಣ್ಣ ಮೂಳೆಗಳು ಕೂಡ ನುಡುಗಿ ಹಿಂದೆ ಇರ್ತಕ್ಕಂಥ ದ್ರವ ತುಂಬಿರುವ ಅಂಗಕ್ಕೆ ಸಾಗಿಸ್ತವೆ. ಈ ಅಂಗದಲ್ಲಿ ಸಣ್ಣ ಕೂದಲಿನಂತಹ ರಚನೆಗಳಿದ್ದು ಇವು ಕಂಪನವನ್ನು ವೈದ್ಯುತ್ ಸಂಕೇತಗಳಿಗೆ ಬದಲಾಯಿಸಿ ಮೆದುಳಿಗೆ ಸಾಗಿಸ್ತವೆ. ಮೆದುಳಿನಲ್ಲಿ ಸದ್ದಿನ ಅರಿವು ಉಂಟಾಗುತ್ತೆ.
ಭಾರೀ ಗಟ್ಟಿ ಸದ್ದುಗಳು ಕಿವಿಯ ಕ್ರಿಯಾಶೀಲತೆಯ ಮೇಲೆ ಪರಿಣಾಮ ಬೀರ್ತಕ್ಕಂಥ ಸಾಧ್ಯತೆಗಳು ಇರೋದ್ರಿಂದ ಮೆದುಳು ಇವುಗಳನ್ನ ದಾಖಲಿಸಿಕೊಳ್ತೈತೆ. ಆದರೆ ಕರ್ಕಶ ಸದ್ದುಗಳು ಇದಕ್ಕಿಂತ ಬೇರೆಯದೇ ಆಗಿದ್ದು ಹಲವು ಸಾಮಾನ್ಯ ಗುಣಲಕ್ಷಣಗಳನ್ನ ಹೊಂದಿರ್ತವೆ. ಗೋಡೆಯನ್ನು ಕೆರಿತಕ್ಕಂಥ, ಸೀಮೆ ಸುಣ್ಣವನ್ನು ಹಲಗೆಯ ಮೇಲೆ ಎಳಿತಕ್ಕಂಥ, ತಟ್ಟೆ ಮೇಲಿರ್ತಕ್ಕಂಥ ಮರಳನ್ನು ಉಜ್ಜತಕ್ಕಂಥ ಸದ್ದುಗಳ ಮರು ಮರುಕಳಿಕೆ ಅಂದರೆ ಆವರ್ತನೆ ಅಂದರೆ ಫ್ರೀಕ್ವೆನ್ಸಿ ಸೆಕೆಂಡ್ಗೆ ಎರಡು ಸಾವಿರದಿಂದ ಐದು ಸಾವಿರದಷ್ಟು ಇರುತ್ತೆ. ಮನುಷ್ಯರ ಕಿವಿ ಈ ಆವರ್ತನೆಯ ಸದ್ದಿಗೆ ಏಕೆ ಅತ್ಯಂತ ಹೆಚ್ಚು ಸಂವೇದನಾಶೀಲವಾಗಿದೆ ಅಂತ ತಿಳಿಯೋದಕ್ಕೆ ಯತ್ನ ಮಾಡಲಾಗಿದೆ. ಮನುಷ್ಯರು ಭಯದಿಂದ ಕೂಗಿಕೊಳ್ತಕ್ಕಂಥ ಸದ್ದಿನ ಮರುಕಳಿಕೆ ಅಂದರೆ ಫ್ರೀಕ್ವೆನ್ಸಿ ಕೂಡ ಇದೇ ಮಟ್ಟದಲ್ಲಿ ಇರ್ತೈತೆ. ಇಂತಹ ಸದ್ದು ಭಾವಿಕ ಸಂವೇದನೆಗಳನ್ನ ಉಂಟು ಮಾಡುತ್ತೆ. ಮನುಷ್ಯ ತಾನು ಅಪಾಯಕ್ಕೆ ಒಳಗಾಗಿರೋದನ್ನ ಇತರರಿಗೆ ತಿಳಿಸಿ ನೆರವಿಗೆ ಕರೆಯೋದಕ್ಕೆ, ಹಾಗೆಯೇ ಇತರರನ್ನು ಎಚ್ಚರಿಸೋದಕ್ಕೆ ಅನುಗುಣವಾಗದಂಥ ಪ್ರಾಣಿಗಳು ಹೊರಡ್ತಕ್ಕಂಥ ಸದ್ದಿನಿಂದಲೇ ಅವು ಅಪಾಯಕಾರಿಯೇ ಅಲ್ಲವೇ ಅನ್ನೋದನ್ನ ಗುರುತಿಸುವಂತೆ ಮಾನವ ಮನುಷ್ಯ ವಿಕಾಸಗೊಂಡಿದ್ದಾನೆ. ಆಧುನಿಕ ಮಾನವ ಗಾಡಿಗಳ ಹಾರ್ನು ಮತ್ತು ಎಚ್ಚರಿಕೆ ಸೈರನ್ ಸದ್ದುಗಳನ್ನ ಇದೇ ವರ್ಗಕ್ಕೆ ತನಗೆ ಗೊತ್ತಿಲ್ಲದಂತೆ ಸೇರಿಸಿಕೊಳ್ತಾರೆ. ದಕ್ಷಿಣ ಆಫ್ರಿಕಾದಲ್ಲಿ ನಡೆದಂತಹ ಫುಟ್ಬಾಲ್ ಪಂದ್ಯಾವಳಿಯ ಕಾಲದಲ್ಲಿ ಜನ ಊದುತ್ತಿದ್ದಂತಹ ಹೂವು ಜೀಲ ತುತ್ತೂರಿಗಳ ಸದ್ದಿಗೆ ಬಹುತೇಕ ಜನ ಬೆಚ್ಚಿದ್ರು ಮತ್ತು ಕರ್ಕಶ ಅಂತ ಪರಿಗಣಿಸಿದ್ರು. ಕೀಚಲು ದನಿಯ ಗಟ್ಟಿ ಸದ್ದು ಕಿವಿಗೆ ಯಾವುದೇ ಅಪಾಯವನ್ನು ಉಂಟು ಮಾಡದೇ ಇದ್ರೂ ಕೂಡ ಎಚ್ಚರಿಕೆಯ ಸಂಕೇತಗಳನ್ನ ಮೆದುಳಿಗೆ ಅದು ಕಳಿಸುತ್ತೆ. ಕೆಲವರು ಸದ್ದಿನಲ್ಲಿ ಸ್ವಲ್ಪ ಏರುಪೇರಾದ್ರೂ ಕೂಡ ಸಹಿಸಿಕೊಳ್ಳದೇ ಇರುವಷ್ಟು ಸಂವೇದನೆಗಳನ್ನ ಹೊಂದಿರ್ತಾರೆ. ಈ ಸ್ಥಿತಿಯನ್ನ ವೈದ್ಯಕೀಯ ಭಾಷೆಯಲ್ಲಿ ಮಿಸೋಫೋನಿ ಅಂತ ಕರೀತಾರೆ. ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಜನ ಮಿಸೋಫೋಬಿಯಾ ಹೊಂದಿದ್ದಾರೆ ಅಂತ ಅಂದಾಜು ಮಾಡಲಾಗುತ್ತೆ. ಮಿಸೋಫೋಬಿಯಾ ಇರುವವರಿಗೆ ಒಗ್ಗದಂತ ಸದ್ದು ಕಿವಿ ಬಿದ್ದಾಗ ಸಿಟ್ಟು ಹೆಚ್ಚಿ ಹೃದಯದ ಬಡಿತ ಏರಿ ಆತಂಕ ಮತ್ತು ಆವೇಶಗಳು, ತಲೆನೋವು, ಹಾಗೆಯೇ ಖಿನ್ನತೆ ಮತ್ತು ಜಿಗುಪ್ಸೆಗಳು ಕೂಡ ಉಂಟಾಗಬಹುದು. ವಾಂತಿ ಮಾಡ್ತಕ್ಕಂಥದ್ದು ಅಸ್ವಸ್ಥತೆ ಮತ್ತು ರೋಗ ತರತಕ್ಕಂಥ ಸಾಧ್ಯತೆ ಇರೋದ್ರಿಂದ ಮೆದುಳು ಅದರಿಂದ ದೂರ ಇರುವಂತೆ ಎಚ್ಚರಿಸ್ತತೆ. ಆದ್ರಿಂದಲೇ ಕೆಟ್ಟ ಸದ್ದುಗಳ ಪಟ್ಟಿನಲ್ಲಿ ಅದಕ್ಕೆ ಮೊದಲನೆಯ ಸ್ಥಾನ ದಕ್ಕಿದೆ. ಮೂಗೊಳ್ತಕ್ಕಂಥ ಸದ್ದು ಮೂಕ ಪ್ರಾಣಿಗಳಿಗೆ ಅರ್ಥರಹಿತ ಆಗಿರುತ್ತೆ. ಆದ್ರಿಂದಲೇ ಮುಂದುವರೆದ ಮನುಷ್ಯರಂಥ ಜೀವಿಗಳಲ್ಲಿ ಮಾತ್ರ ಈ ಸದ್ದಿಗೆ ಪ್ರತಿಕ್ರಿಯೆ ಇರುತ್ತೆ. ತಮ್ಮತ್ತ ಗಮನ ಹರಿಸಿ ತಮ್ಮ ಅಗತ್ಯಗಳನ್ನ ಪೂರೈಸಿಕೊಳ್ಳೋದಕ್ಕೆ ಮಕ್ಕಳು ಕರ್ಕಶವಾಗಿ ಅಳುತ್ತವೆ. ಈ ಅಳುವು ಮಗು ಉಳಿದುಕೊಳ್ತಕ್ಕಂಥ ತಂತ್ರದ ಒಂದು ಭಾಗವಾಗಿ ವಿಕಾಸಗೊಂಡೈತೆ. ಮಗುವಿನ ಅಳು ಹಿತಕರವಾಗಿದ್ರೆ ಅದಕ್ಕೆ ಸಲ್ಲಬೇಕಾದಂಥ ಗಮನ ಸಿಗದೆ ಅಪಾಯಕ್ಕೆ ಒಳಗಾಗ್ತಕ್ಕಂಥ ಸಾಧ್ಯತೆ ಇತ್ತು. ಆದ್ರಿಂದ ಕೆಟ್ಟ ಸದ್ದು ವಿಕಸನದ ಹಂತದಲ್ಲಿ ಮನುಷ್ಯ ಎಚ್ಚರದಲ್ಲಿರೋದಕ್ಕೆ, ಬದುಕಿ ಉಳ್ಕೊಳ್ಳೋದಕ್ಕೆ ಕಟ್ಟಿಕೊಂಡಂತಹ ಒಂದು ರಕ್ಷಣೆಯ ತಂತ್ರ ಅಂತ ನಾವು ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ಹಿತಕರ, ಮಧುಕರ, ಮಧುರ ದನಿ ಅಂದ್ರೇನು, ಹಾಡು ಸಂಗೀತಗಳು ಏಕೆ ಆಹ್ಲಾದಕಾರಿಯಾಗಿರ್ತವೆ ಅಂತೇಳಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.